ನಮಸ್ತೆ, ನಾನು ನಿಮ್ಮ Suryanarayana Acharya Guruji. ಸೊ ಈ ದಿನ ನಾನು ನಿಮ್ಗೆ ಏನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ಹಸ್ತಗ್ರಹಗಳ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಸ್ತಗ್ರಹಗಳು ಅಂತಂದ್ರೆ ಏನು? ಸೊ ಜ್ಯೋತಿಷ್ಯದಲ್ಲಿ ಸೂರ್ಯನಿಂದ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಇಷ್ಟು ಒಂಬತ್ತು ಗ್ರಹಗಳಿವೆ. ಸೊ ಈ ಒಂಬತ್ತು ಗ್ರಹಗಳಲ್ಲಿ ನವಗ್ರಹಗಳು ಏನಾಗುತ್ತೆ ಅಂತ ಅಂದರೆ, ರಾಹು ಕೇತು ಬಿಟ್ಟು, ರಾಹು ಕೇತು ಯಾಕೆ ಅಂತಂದರೆ ಛಾಯಾಗ್ರಹಗಳು ಅಂತ ಹೇಳ್ತೀವಿ. ಸೊ ಈ ರಾಹು ಕೇತುನ ಬಿಟ್ಟು ಮಿಕ್ಕಿರೋ ಎಲ್ಲ ಗ್ರಹಗಳು, ಸೂರ್ಯ ತುಂಬ ಒಂದು ಹೀಟೆಸ್ಟ್ ಆ್ಯಂಡ್ ಬ್ರೈಟೆಸ್ಟ್ ಪ್ಲ್ಯಾನೆಟ್ ಅಂತ. ಸೊ ಈ ಥರ ತುಂಬ ಹೀಟೆಸ್ಟ್ ಬ್ರೈಟ್ ಆಗಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸೂರ್ಯನ ಒಂದು ಸುತ್ತ ಗ್ರಹಗಳೇನು ಸುತ್ತುತ್ತಾ ಇರಬೇಕಾದ್ರೆ ಜನ್ಮ ಕಾಲದಲ್ಲಿ, ಈಗ ಒಬ್ಬ ಮನುಷ್ಯ ಜನ್ಮ ಯಾವುದೋ ಒಂದು ಟೈಮಲ್ಲಿ ಜನ್ಮ ಆಗಿರ್ತಾನೆ. ಸೊ ಈಗ ಜನ್ಮ ಆಗೋ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ, ಸೂರ್ಯನ ಜೊತೆ ಯಾವುದಾದ್ರೂ ಅಂದರೆ ಬೇರೆ ಎಲ್ಲ ಏಳು ಗ್ರಹಗಳು, ಆರು ಗ್ರಹಗಳು ಯಾರು? ಚಂದ್ರ ಮತ್ತು ಕುಜ, ಗುರು, ಶುಕ್ರ, ಶನಿ. ಸೊ ಏನಾಗುತ್ತೆ ಅಂತಂದರೆ, ಸೂರ್ಯನ ಹತ್ರ ಸೂರ್ಯ ಸುತ್ತುತ್ತಾ ಇರಬೇಕಾದ್ರೆ ಜನ್ಮ ಕಾಲದಲ್ಲಿ ತೀರಾ ಏನಾದರೂ ಸೂರ್ಯನ ಹತ್ರ ಬಂದ್ಬಿಟ್ರೆ ಆ ಗ್ರಹ ಇಷ್ಟು ಡಿಗ್ರಿಯಿಂದ ಇಷ್ಟು ಡಿಗ್ರಿ ದೂರ ಇರಬೇಕು ಅಂತ ಜ್ಯೋತಿಷ್ಯದಲ್ಲಿದೆ. ಸೊ ಈಗ ಹೇಗೆ ಅಂತ ಹೇಳಿದ್ರೆ, ಈಗ ಚಂದ್ರ ಹನ್ನೆರಡು ಡಿಗ್ರಿ ಸೂರ್ಯನಿಂದ ದೂರ ಇರಬೇಕು ಸೂರ್ಯನ ಜೊತೆ ಇದ್ದರೆ ಒಂದು ರಾಶಿಯಲ್ಲಿ. ಸೊ ಈಗ ಈಗ ಸೂರ್ಯನ ಜೊತೆ ಎಕ್ಸಾಂಪಲ್ ನಾನು ನಿಮ್ಗೆ ಹೆಂಗೆ ಅಂತ ಹೇಳ್ತೀನಿ ಅಂತಂದರೆ, ಕುಜ ಬಂದು ಹದಿನೇಳು ಡಿಗ್ರಿಯಿಂದ ದೂರ ಇರಬೇಕು, ಶನಿ ಬಂದು ಹದಿನೈದು ಡಿಗ್ರಿಯಿಂದ ದೂರ ಇರಬೇಕು, ಗುರು ಹನ್ನೊಂದು ಡಿಗ್ರಿಯಿಂದ ದೂರ ಇರಬೇಕು, ಶುಕ್ರ ಹತ್ತು ಡಿಗ್ರಿಯಿಂದ ದೂರ ಇರಬೇಕು, ಸೊ ಬುಧ ಹದಿನಾಲ್ಕು ಡಿಗ್ರಿಯಿಂದ ದೂರ ಇರಬೇಕು. ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಎಲ್ಲ ಗ್ರಹಗಳು ಈಗ ಜೋ ಜಾತಕದಲ್ಲಿ ಒಂದು ಒಳ್ಳೆ ಯೋಗ ಇದೆ ಅಂತ ಅನ್ಕೊಳ್ಳಿ. ಈಗ ಎಕ್ಸಾಂಪಲು ಒಂದು ಬುಧಾದಿತ್ಯ ಯೋಗ ನಡೀತಾ ಇದೆ, ಸೂರ್ಯ ಮತ್ತು ಬುಧ ಇದ್ದಾರೆ. ಬುಧಾದಿತ್ಯ ಯೋಗ ಏನು ಮಾಡುತ್ತೆ? ಮನುಷ್ಯನಿಗೆ ಒಳ್ಳೆ ಬಿಸ್ನೆಸ್ ಕೊಡ್ತಕ್ಕಂಥದ್ದು, ತುಂಬ ಒಳ್ಳೆ ಬಿಸ್ನೆಸ್ಸಲ್ಲಿ ನೇಮ್ ಫೇಮ್ ಮಾಡಿಸ್ತಕ್ಕಂಥದ್ದು, ಜೀವನದಲ್ಲಿ ಬಿಸ್ನೆಸ್ ಟೈಕೂನ್ ಮಾಡುತ್ತೆ ಬುಧಾದಿತ್ಯ ಯೋಗ. ಬುಧ ಮತ್ತು ಸೂರ್ಯ ತುಂಬ ಚೆನ್ನಾಗಿದ್ದರೆ ಜಾತಕದಲ್ಲಿ. ಇನ್ ಕೇಸ್ ಅದೇ ಬುಧ ಸೂರ್ಯನ ಜೊತೆ ತೀರಾ ಹತ್ತಿರ ಹೋಗಿ ಸುಟ್ಟೋದ್ರೆ, ಅಂದರೆ ಬುಧ ಹದಿನಾಲ್ಕು ಡಿಗ್ರಿಲಿ ಇರಬೇಕು, ಸೂರ್ಯ ಈಗ ಎಕ್ಸಾಂಪಲ್ ಸೂರ್ಯ ಒಂದು ಡಿಗ್ರಿಲಿ ಇದ್ದಾನೆ ಅಂದ್ಕೊಳ್ಳಿ, ಬುಧ ಒಂದು ಮೂರು ಡಿಗ್ರಿಲಿ ಇದ್ದಾನೆ, ಅಂದರೆ ಎರಡೇ ಡಿಗ್ರಿ ಡಿಸ್ಟೆನ್ಸ್ ಇದೆ ಸೂರ್ಯನಿಂದ ಬುಧನಿಗೆ. ಈ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬುಧ ಯಾವ ಮನೇನ ನಿಮ್ಮ ಜಾತಕದಲ್ಲಿ ತಗೊಂಡಿರ್ತಾನೆ, ಈಗ ಎಕ್ಸಾಂಪಲ್ ಸಂತಾನ ತಗೊಂಡಿರ್ತಾನೆ ಅನ್ಕೊಳ್ಳಿ, ಸಂತಾನ ಮತ್ತು ಲಾಭಸ್ಥಾನ ತಗೊಂಡಿದ್ದಾನೆ ಅಂತ ಅನ್ಕೊಳ್ಳಿ. ಎಕ್ಸಾಂಪಲ್ ಕನ್ಯಾ ರಾಶಿ ಮತ್ತು ಮಿಥುನ ರಾಶಿ ಸಂತಾನ ಲಾಭಕ್ಕೆ ಬಂದಿದೆ ನಿಮ್ಮ ಜಾತಕದಲ್ಲಿ. ಆ ಒಂದು ಪರ್ಟಿಕ್ಯುಲರ್ ಜಾಗಗಳು, ಆ ಒಂದು ಪರ್ಟಿಕ್ಯುಲರ್ ಸಂತಾನನೇ ಆಗದೆ ಇರ್ತಕ್ಕಂಥದ್ದು, ಅದು ನಿಮಗೆ ಲಾಭನೇ ಬರ್ತಕ್ಕ ಬರದೇ ಇರ್ತಕ್ಕಂಥದ್ದು, ಎಷ್ಟೇ ದುಡಿದ್ರೂ ನಿಮಗೇನೂ ಸಿಗದೇ ಇರ್ತಕ್ಕಂಥದ್ದು, ಈ ರೀತಿ ಆಗತ್ತೆ. ಅಂದರೆ ಆ ಹಸ್ತಗ್ರಹ ಈಗ ಬುಧನ ಅಂತರ್ದಶೆ ನಡೀತಾ ಇದೆ, ಬುಧ ಹೋಗಿ ಸೂರ್ಯನ ಜೊತೆ ಹೋಗಿ ಸುಟ್ಟೋಗಿದ್ದಾನೆ, ಹಸ್ತ ಆಗ್ಬಿಟ್ಟಿದೆ. ಈಗ ಹಸ್ತಗ್ರಹದ ದಶೆ ನಡೀತಾ ಇದ್ರು ನಿಮಗೆ ಹಸ್ತಗ್ರಹ ಒಳ್ಳೆ ಗ್ರಹ ಅಂತ ಅನ್ಕೊಳ್ಳಿ, ಅವನೇನೋ ದೊಡ್ಡ ರಾಜಯೋಗ ಕೊಡಬೇಕು, ಆದರೆ ರಾಜಯೋಗ ಕೊಡೋದಿಲ್ಲ.
ಅದು ನಿಮಗೆ ರಿಸಲ್ಟೇ ಸಿಗೋದಿಲ್ಲ. ಬುಧನ ಮಹಾದಶ ಹದಿನೇಳು ವರ್ಷ, ಹದಿನೇಳು ವರ್ಷ ನಿಮಗೆ ಏನು ರಿಸಲ್ಟೇ ಸಿಗೋದಿಲ್ಲ. ಬುಧನ ಮಹಾದಶೆ ಕಂಪ್ಲೀಟಾಗಿ ಏನಂತಂದರೆ ಏನೋ ಬಂತು, ಏನೋ ಒಂದು ಸ್ವಲ್ಪ ಅನುಕೂಲ ಆಯಿತು, ಹೇಗೋ ನಡ್ಕೊಂಡು ಹೋಗ್ತಾ ಇದೆ ಅಂತ ಅನ್ನೋ ಒಂದು ಮಟ್ಟಕ್ಕೆ ಬಂದ್ಬಿಡುತ್ತೆ. ಸೊ ಈಗ ನಾವು ಏನು ಮಾಡ್ತೀವಿ, ಈ ಹಸ್ತಗ್ರಹಗಳಿಗೆ ಉಪಾಯ ಏನು, ಹಸ್ತಗ್ರಹಗಳ ಪರಿಣಾಮ ಏನು? ಹಸ್ತಗ್ರಹಗಳ ಪರಿಣಾಮ ಏನು ಅಂತಂದರೆ ಮೇನಾಗಿ ನಿಮಗೆ ಏನು ಅದು ರಿಸಲ್ಟ್ಸ್ ಕೊಡೋದಿಲ್ಲ. ಅದು ಇದೆಯೋ, ಆ ದಶೆ ನಡೀತಾ ಇದೆಯೋ, ಆ ದಿನಗಳು ಕಳೀತಾ ಇದೆಯೋ, ಏನಾಗ್ತಿದೆಯೋ ಅಂತಲೇ ಗೊತ್ತಾಗಲ್ಲ. ಕೆಲವೊಂದ್ಸರಿ ಹಸ್ತಗ್ರಹಗಳು ಕೆಟ್ಟ ರಿಸಲ್ಟ್ಸ್ ಕೂಡ ಕೊಡ್ಬೋದು. ಕೆಟ್ಟ ರಿಸಲ್ಟ್ಸ್ ಅಂದರೆ ಯಾವುದು? ಈಗ ಲಾಭ ಲಾಭಾಧಿಪತಿ ಲಾಭಸ್ಥಾನ ತಗೊಂಡಿದ್ರೆ ಲಾಭನೇ ಬರಲ್ಲ. ಎಷ್ಟೇ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಏನೋ ಕಷ್ಟಪಡ್ತಾ ಇರ್ತಾರೆ, ಅವ್ರ ಲಾಭ ಆಗಲ್ಲ, ಏಳಿಗೆ ಆಗಲ್ಲ, ಸಂತಾನನೇ ಆಗಲ್ಲ. ಹತ್ತತ್ತು ವರ್ಷ, ಇಪ್ಪತ್ತು ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಸಂತಾನನೇ ಆಗಲ್ಲ. ಕೊನೆವರೆಗೂ ಸಂತಾನನೇ ಕೆಲವ್ರಿಗೆ ನಿಧಾನಕ್ಕೆ ಆಗ್ಬೋದು, ಕೆಲವ್ರಿಗೆ ಆಗೋದೇ ಇಲ್ಲ. ಸೊ ಈ ರೀತಿ ಹಸ್ತಗ್ರಹಗಳು ತೊಂದರೆ ಮಾಡಿದಾಗ ಮನುಷ್ಯ ಏನು ಮಾಡಬೇಕು? ಹಸ್ತಗ್ರಹಗಳ ಈ ರೀತಿ ತೊಂದರೆ ಆದಾಗ ಮನುಷ್ಯ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಇದಕ್ಕೆ ಹಸ್ತಗ್ರಹಗಳ ಉಪಾಯ ಮಾಡಬೇಕು. ಈಗ ಎಕ್ಸಾಂಪಲ್, ಸು ಬುಧ ಸುಟ್ಟೋಗಿದ್ದಾನೆ ಅಂತ ಅನ್ಕೊಳ್ಳಿ, ಸೂರ್ಯನ ಹತ್ರ ಹೋಗಿ ಹಸ್ತ ಆಗಿದ್ದಾನೆ. ಈ ಸಿಚುವೇಶನಲ್ಲಿ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ ಬುಧನ ಒಂದು ಕಲರ್, ಲೈಟ್ ಗ್ರೀನ್ ಕಲರ್ನ ಯೂಸ್ ಮಾಡ್ಕೊಳ್ತಕ್ಕಂಥದ್ದು. ಅವಾಗ ಕಂಬಷನಿಂದ ಹೆಲ್ಪ್ ಆಗುತ್ತೆ ಹೊರಗಡೆ ಬರೋಕ್ಕೆ. ಮತ್ತು ಗ್ರೀನ್ ಬ್ಯಾಂಡ್ನ ಹಾಕ್ಕೊಳ್ತಕ್ಕಂಥದ್ದು, ಈ ರೀತಿ ಮಾಡ್ಬೋದು. ಇದ್ರ ಜೊತೆಗೆ ನೀವು ಬುಧನಿಗೆ ಅಧಿಷ್ಠಾನ ದೇವರು ಆಗಿರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿಗೆ ಬುಧವಾರ ದಿನ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ಅವ್ರಿಗೆ ಇಷ್ಟವಾದ, ಅತ್ಯಂತ ಇಷ್ಟವಾದ ಲಡ್ಡುನ ಇಟ್ಟು, ತುಳಸಿನ ಇಟ್ಟು ಪೂಜೆ ಮಾಡೋದ್ರಿಂದ ಬುಧನ ಒಂದು ಹಸ್ತ ನಿವಾರಣೆ ಆಗತ್ತೆ. ಒಂದು ಐದರಿಂದ ಒಂದು ಐದು ಬುಧವಾರ ಮಾಡ್ಬೋದು, ಇಲ್ಲ ಹನ್ನೆರಡು ಬುಧವಾರ ಮಾಡ್ಬೋದು ಈ ಒಂದು ಉಪಾಯ. ಬುಧನ ಒಂದು ಏನು ತೊಂದರೆ ಆಗಿದೆ, ಈ ಬುಧನ ಹಸ್ತ ಹಸ್ತದಿಂದ ಹೊರಗಡೆ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಬಟ್ ಅದು ಸಿವಿಯರಿಟಿ ಲೆವೆಲ್ ನೋಡಬೇಕು. ಈಗ ಇನ್ ಕೇಸ್ ಬುಧ ತುಂಬಾ ಪ್ರಾಬ್ಲಮೆಟಿಕ್ ಆಗಿ ಬೇರೆ ಕ್ರೂರ ಗ್ರಹಗಳ ದೃಷ್ಟಿ ಬಿದ್ದಿದೆ ಅಂತಂದರೆ ಹಸ್ತಗ್ರಹಗಳು ಇನ್ನೂ ಕೆಲಸ ಮಾಡೋದಿಲ್ಲ. ಈ ಥರ ಹಸ್ತಗ್ರಹಗಳಿಗೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಹಸ್ತಗ್ರಹದ ಒಂದು ರತ್ನನ ಧಾರಣೆ ಮಾಡೋಕ್ಕೆ ಹೇಳ್ತೀವಿ. ಈಗ ಎಕ್ಸಾಂಪಲ್ ಬುಧ ಹಸ್ತ ಆಗಿದ್ದಾನೆ ಅಂತಂದರೆ ಬುಧನ ಒಂದು ಜಂಪ್ ಸ್ಟೋನ್ ಬಂದು ಗ್ರೀನ್ ಎಮ್ರಾಲ್ಡ್, ಗ್ರೀನ್ ಎಮ್ರಾಲ್ಡು ಮತ್ತು ಪೆರಿಡೋಟ್ ಅಂತ ಬರುತ್ತೆ. ಗ್ರೀನ್ ಎಮ್ರಾಲ್ಡ್ನ ಸಹಜವಾಗಿ ಯೂಸ್ ಮಾಡ್ತೀವಿ. ಆ ಗ್ರೀನ್ ಎಮ್ರಾಲ್ಡ್ನ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಚಿನ್ನದಲ್ಲಿ ಇಲ್ಲ ಬೆಳ್ಳಿಲಿ ಮಾಡಿಸಿ ಈ ಒಂದು ಕಿರುಬೆರಳಿಗೆ ಆ ಗ್ರೀನ್ ಎಮ್ರಾಲ್ಡ್ ಅಂತ ಹಾಕೋಬೇಕಾಗತ್ತೆ. ಆಗ ನೀವು ಕೇಳ್ಬೋದು, ಈ ಬರೀ ಒಂದು ಕಲ್ಲು ಹಾಕೊಂಬಿಟ್ರೆ ಸರಿ ಹೋಗುತ್ತಾ ಗುರೂಜಿ ಅಂತೇಳಿ. ಖಂಡಿತ ಒಂದು ಕಲ್ಲಿಗೆ, ಒಂದು ಜಂಪ್ ಸ್ಟೋನ್ಗೆ ಹಣೆ ಬರನ ಚೇಂಜ್ ಮಾಡೋ ಶಕ್ತಿನೂ ಕೂಡ ಇದೆ. ಅದೇ ಕೆಟ್ಟ ಜಂಪ್ ಸ್ಟೋನು ಹಣೆ ಬರನ ಕೆಟ್ಟದಾಗಿ ಕೂಡ ಚೇಂಜ್ ಮಾಡೋವಂಥ ಶಕ್ತಿ ಇದೆ. ಸೊ ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ರತ್ನನ ನೋಡಿ ಧಾರಣೆ ಮಾಡಬೇಕಾಗತ್ತೆ. ಈಗ ಹಾಗೂ ಹೇಳಬೇಕು ಅಂತಂದರೆ ನಿಮ್ದು ಎಕ್ಸಾಂಪಲ್ ಒಂದು ವೃಷಭ ಲಗ್ನ ಇರುತ್ತೆ. ವೃಷಭ ಲಗ್ನಕ್ಕೆ ಈಗ ಬುಧ ಹಸ್ತ ಆಗಿದ್ದಾನೆ ಅಂತಂದರೆ ಅವನು ಪಂಚಮಾಧಿಪತಿ ಆಗೋ ಸಾಧ್ಯತೆ ಇರುತ್ತೆ. ಅಂದರೆ ಪ ಅವನು ಪಂಚಮಾಧಿಪತಿ ನವಮ ಸ್ಥಾನ ತಗೊಂಡಿದ್ರೆ ಶುಭ ಗ್ರಹ ಆಗಿರುತ್ತೆ, ನೀವು ಅದನ್ನು ರತ್ನನ ಧಾರಣೆ ಮಾಡ್ಬೋದು. ಇನ್ ಕೇಸ್ ನಿಮ್ಮದು ಈಗ ಎಕ್ಸಾಂಪಲ್ ಮೇಷ ಲಗ್ನ ಅಂತ ಅಂದ್ಕೊಳ್ಳಿ. ಸೊ ಮೇಷ ಲಗ್ನ ಆಗಿದ್ದು ಹಸ್ತಗ್ರಹಗಳಿಗೆ ಜಂಪ್ಸ್ಟೋನ್ ಹಾಕೋಂದ್ರೆ ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ಸು ಬೇರೆ ರೀತಿ ಪ್ರಾಬ್ಲಮ್ಗಳು ಆಗಕ್ಕೆ ಶುರು ಆಗುತ್ತೆ. ಸೊ ಇದಕ್ಕೆ ಒಂದೊಂದು ರೀತಿ ಜಾತಕ ಹೇಗಿದೆ, ಅದಕ್ಕೆ ಏನು ಪರಿಹಾರ ಮಾಡ್ಬೋದು ಹಸ್ತಗ್ರಹಗಳಿಗೆ ಅದ್ರ ಮೇಲೆ ಕ್ಯಾಲ್ಕುಲೇಷನ್ ಮಾಡಿ ಮಾಡ್ಬೋದು. ಬಟ್ ನಾನು ನಿಮಗೆ ಬೇಸಿಕ್ ಆಗಿ ಹಸ್ತಗ್ರಹಗಳಿಗೆ ಏನು ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೆ. ಅಂದರೆ ಈ ಬುಧನ ಹಸ್ತ ಹಸ್ತಕ್ಕೆ ಅದು ಬಿಟ್ಟು ನಾನು ನಿಮಗೆ ಈಗ ಶುಕ್ರ ಹಸ್ತ ಆಗಿದ್ದಾನೆ ಅಂತ ಅನ್ಕೊಳ್ಳಿ. ಈಗ ಬುಧ ಹಸ್ತ ಆಗಿರೋದು ಏನು ಅಂತ ಹೇಳ್ಕೊಟ್ಟಿದ್ದೀನಿ. ಶುಕ್ರ ಹಸ್ತ ಆಗ್ಬಿಟ್ಟಿದ್ದಾನೆ, ಆ ಸೂರ್ಯನ ಹತ್ರ ಹೋಗಿ ಸುಟ್ಟೋಗಿದ್ದಾನೆ, ಈಗ ರಿಸಲ್ಟ್ಸ್ ಬರ್ತಾ ಇಲ್ಲ ಗುರುಜಿ. ರಿಸಲ್ಟ್ಸ್ ಯಾಕೆ ಬರ್ಸ್ಕೊಳ್ಳೋದು ಅಂದರೆ ದುರ್ಗಾದೇವಿ ಪೂಜೆ ಮಾಡ್ತಕ್ಕಂಥದ್ದು ಪ್ರತಿ ಶುಕ್ರವಾರ, ಬಿಳಿ ಬಟ್ಟೆ ಹಾಕೊಳ್ತಕ್ಕಂಥದ್ದು, ಪರ್ಫ್ಯೂಮ್ ಯೂಸ್ ಮಾಡ್ಕೊಳ್ತಕ್ಕಂಥದ್ದು ಮಾಡಿದ್ರೆ ನಿಮ್ಮ ಶುಕ್ರ ಶುಕ್ರ ಹಸ್ತದಿಂದ ಹೊರಗಡೆ ಬರ್ತಾನೆ. ಸೊ ಇದನ್ನು ಮಾಡ್ಕೊಳ್ಳಿ. ಈಗ ಎಕ್ಸಾಂಪಲ್ ನಿಮಗೆ ಬುಧ ಆಯಿತು, ಶುಕ್ರ ಆಯಿತು, ಶನಿದೇವರು ಹಸ್ತ ಆಗ್ಬಿಟ್ಟಿದ್ದಾನೆ, ಶನಿದೇವರು ಸೂರ್ಯನ ಹತ್ರ ಹೋಗಿ ಸುಟ್ಟೋಗಿದ್ದಾನೆ, ನಿಮಗೆ ಶನಿ ದಶೆ ನಡೀತಾ ಇದೆ, ಏನು ಫಲಗಳು ಬರ್ತಾ ಇಲ್ಲ ಅಂತಂದಾಗ ಶನಿದೇವರ ಒಂದು ಸನ್ನಿಧಿಗೆ ಶನಿವಾರದ ದಿನ ಹೋಗಿ ಪೂಜೆ ಮಾಡ್ಕೊಳ್ತಕ್ಕಂಥದ್ದು, ಶನಿದೇವರಿಗೆ ಎಳ್ಳು ಎಣ್ಣೆನ ಅಭಿಷೇಕ ಮಾಡ್ತಕ್ಕಂಥದ್ದು, ಶನಿಯ ಒಂದು ನೀಲಿ ವಸ್ತ್ರವನ್ನು ದರ ಶನಿವಾರದ ದಿನ ಧಾರಣೆ ಮಾಡೋವಂಥದ್ದು, ಇದನ್ನೆಲ್ಲ ಮಾಡಿದ್ರೆ ಹಸ್ತಗ್ರಹ ಶನಿದೇವರ ಹಸ್ತ ಏನಾಗಿದ್ದಾನೆ ಅದರಿಂದ ಹೊರಗಡೆ ಬಂದು ನಿಮ್ಗೆ ಅನುಕೂಲವಾದಂಥ ಒಂದು ರಿಸಲ್ಟ್ಸ್ನ ಕೊಡ್ತಾನೆ. ಸೊ ಈಗ ಬುಧ ಆಯಿತು, ಶುಕ್ರ ಆಯಿತು, ಶನಿದೇವ್ರ ಬಗ್ಗೆ ಹಸ್ತ ಆಗಿದ್ರೆ ಏನು ಮಾಡಬೇಕು ಅಂತ ತಿಳಿಸ್ಕೊಟ್ಟೆ. ಹಾಗೇ ಈಗ ನೆಕ್ಸ್ಟ್ ಚಂದ್ರ ಕೂಡ, ಚಂದ್ರ ಹಸ್ತ ಆಗಿದ್ರೆ ಏನು ಮಾಡ್ತಾರೆ, ಚಂದ್ರಂದು ಕ್ರೀಮ್ ವೈಟ್ ಕಲರ್ ಡ್ರೆಸ್ಗಳನ್ನ ಹಾಕ್ಕೊಳ್ತಕ್ಕಂಥದ್ದು, ಬೆಳ್ಳಿ ಲೋಟದಲ್ಲಿ ನೀರು ಕುಡಿಯೋತಕ್ಕಂಥದ್ದು, ಇದನ್ನ ಮಾಡಿದ್ರೆ ಚಂದ್ರ ಹಸ್ತ ಆಗಿರೋದ್ರಿಂದ ಸ್ವಲ್ಪ ಹೊರಗಡೆ ಬರ್ತಾನೆ. ಚಂದ್ರನಿಗೆ ಅಧಿಷ್ಠಾನ ದೇವರಾಗಿರ್ತಕ್ಕಂಥದ್ದು ಶಿವ. ಶಿವನಿಗೆ ಸೋಮವಾರ ಮತ್ತೆ ಹಾಲಿನ ಅಭಿಷೇಕ ಮಾಡ್ತಕ್ಕಂಥದ್ದು, ಸೊ ಮೊಸರನ್ನ ದಾನ ಮಾಡ್ತಕ್ಕಂಥದ್ದು, ಈ ರೀತಿ ಮಾಡಿದ್ರೆ ಚಂದ್ರನ ಒಂದು ಹಸ್ತ ಕಮ್ಮಿ ಆಗುತ್ತೆ, ಹಸ್ತ ಗ್ರಹಗಳು ಏನು ತೊಂದರೆ ಆಗಿದೆ ಅದರಿಂದ ಹೊರಗಡೆ ಬರ್ತಾನೆ ಅಂತ ಅರ್ಥ. ಸೊ ಈಗ ಚಂದ್ರ ಆಯಿತು, ಬುಧ ಆಯಿತು, ಶುಕ್ರ ಆಯಿತು, ಶನಿದೇವರು ಆಯಿತು ನಿಮಗೆ. ನೆಕ್ಸ್ಟ್ ಕುಜ. ಕುಜ ಅಂತ ಹೇಳಿದ್ರೆ ಅಂಗಾರಕ ಅಂತ ಹೇಳ್ತೀವಿ. ಸೂರ್ಯ ಮತ್ತು ಕುಜನ ಒಂದು ಕಾಂಬಿನೇಷನ್ ತುಂಬ ಅತ್ಯುತ್ತಮವಾಗಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇವರಿಬ್ಬರು ಬೆಂಕಿ ಗ್ರಹ. ಆದರೆ ಸೂರ್ಯ ಕುಜ ಇಬ್ಬರು ಕುಜ ಹಸ್ತ ಆಗ್ಬಿಟ್ರೆ ಏನಾಗುತ್ತೆ, ಸೂರ್ಯನ ಹತ್ರ ಹೋಗಿ ಸ್ವಲ್ಪ ತೊಂದರೆಗಳು, ಕೋಪ ಜಾಸ್ತಿ ಆಗೋದು, ಬೇಡದಿರೋ ಆ್ಯಂಗರು ಅಗ್ರೆಷನ್ ಬರ್ತಕ್ಕಂಥದ್ದು, ಕೆಲಸ ಕಾರ್ಯಗಳು ಕುಜನ ಏನು ಸಂಬಂಧಪಟ್ಟಿದೆ ಜಾತಕದಲ್ಲಿ ಅದು ನಿಮ್ಗೆ ಸಿಗೋಲ್ಲ. ಸೊ ಇದಕ್ಕೆ ಕುಜ ಹಸ್ತ ಆದ್ರೇನು, ಕುಜನ ಅಧಿಷ್ಠಾನ ದೇವರು ನರಸಿಂಹಸ್ವಾಮಿ, ಆಂಜನೇಯ ಸ್ವಾಮಿ, ಸುಬ್ರಹ್ಮಣ್ಯ ಕೂಡ ಆ್ಯಕ್ಚುಲಿ. ಸೊ ಈ ಮೂರು ದೇವರುಗಳಿಗೆ ಮಂಗಳವಾರ ದಿನ ಅಭಿಷೇಕ ಪೂಜೆ ಮಾಡ್ಕೊಳ್ಳೋದ್ರಿಂದ ಕುಜನ ಹಸ್ತ ಕಮ್ಮಿ ಆಗುತ್ತೆ. ಕೆಂಪು ವಸ್ತ್ರ ಧಾರಣೆ ಮಾಡೋದ್ರಿಂದ ಈ ಕುಜನ ಹಸ್ತ ಏನಾಗಿದ್ದಾನೆ ಅದರಿಂದ ಹೊರಗಡೆ ಬರ್ತಾನೆ. ಸೊ ಈ ರೀತಿ ಹಸ್ತಗ್ರಹಗಳ ಕಲರು, ಹಸ್ತಗ್ರಹಗಳ ಜಂಪ್ಸ್ಟೋನು ಜಾತಕದ ಮೇಲೆ ನೋಡಿ, ಈ ಸಿವಿಯರಿಟಿ ತುಂಬ ಜಾಸ್ತಿ ಇದ್ದರೆ ಜಂಪ್ಸ್ಟೋನ್ ಹಾಕ್ಸ್ತೀವಿ, ನಾರ್ಮಲ್ ಆಗಿದ್ರೆ ಈ ಒಂದು ಬೇಸಿಕ್ ರೆಮಿಡಿನ ಮಾಡ್ಕೋಬೋದು. ಸೊ ಈ ರೀತಿ ಒಂದು ರೆಮಿಡಿ ಮಾಡಿ ನೀವು ಹಸ್ತಗ್ರಹಗಳನ್ನ ಹೊರಗಡೆ ತಗೊಂಬಂದರೆ ಖಂಡಿತ ಅದು ಅತ್ಯುತ್ತಮವಾದ ಫಲಗಳನ್ನ ಕೊಡ್ತವೆ, ನಿಮಗೆಲ್ಲ ರೀತಿ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ. ಸೊ ಈ ಹಸ್ತಗ್ರಹಗಳ ಬಗ್ಗೆ ಈ ದಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.